ಇಲ್ಲೇ ನಾನು ಕಂಪನಿ ಮುಚ್ಕೊಂಡು ಡ್ಯೂಟಿ, ನನ್ನ ರೂಮ್ ನರಸಾಪುರಲ್ಲೇ ಇರೋದು. ನಾನು ನರಸಾಪುರ ಹೋಗ್ಬಿಟ್ಟು ಬಂದಿದ್ದೀನಿ. ಸೊ ನಾನು ಇಲ್ಲೊಂದು ಫ್ರೆಂಡ್ ಕಾಲ್ ಮಾಡ್ದೆ ನನಗೆ, ಅಣ್ಣ ಬೇಗ ಬಾ, ಸ್ವಲ್ಪ ನಿಮ್ಮ ಫ್ರೆಂಡ್ಗೆ ಏನಾಗಿದೆ.
ಎಷ್ಟೊತ್ತಲ್ಲಿ?
ಅದು 11 ಗಂಟೆ.
ಹ್ಞೂ ಹ್ಞೂ.
ಮತ್ತು ನಾನು ಆ ಟೈಮಲ್ಲಿ ಫುಲ್ ಮಳೆ ಬಂದು ಹಂಗೆ ಬಂದಿದ್ದೀನಿ, ಇಲ್ಲಿ ಏನಾಗಿದೆ ನೋಡೋಣ. ಮತ್ತು ಇಲ್ಲೇ ಬಂದು ನೋಡ್ತಾ ಇದ್ದೀನಿ, ಫುಲ್ಲು ಚಾಕು ಎಲ್ಲ ಉಡ್ಸಿದ್ದಾರೆ ಇಲ್ಲೇ ಫುಲ್. ಅವ್ನು ಸತ್ತ ಫುಲ್ ಸೆನ್ಸ್ಲೆಸ್ ಆಗಿತ್ತು ಇಲ್ಲೇ, ಓಕೆನಾ?
ರಾತ್ರಿನೇ?
ಹಾಂ, ರಾತ್ರಿ ಆಗಿ. ಮತ್ತು ಆ್ಯಂಬುಲೆನ್ಸ್ಗೆ ಇನ್ಫಾರ್ಮ್ ಮಾಡಿದ್ದೀನಿ. ಇನ್ಫಾರ್ಮ್ ಲೋಕಲ್ ಆ್ಯಂಬುಲೆನ್ಸ್ ಸ್ವಲ್ಪ ಏನೋ ಬಿಜಿ ಇದ್ದೀನಿ ಸರ್, ಆಗಲ್ಲ ಈ ಟೈಮಲ್ಲಿ, ನೋಡ್ಕೊಳ್ತೀನಿ. ಆಮೇಲೆ ನಮ್ಮ ಟಾಟಾ ಕಂಪನಿ ನಮ್ಮ ಡಿಪಾರ್ಟ್ಮೆಂಟ್ ನಮ್ಮ ಒಂದು ಇಂಜಿನಿಯರ್ ಇತ್ತು, ನನ್ನ ಫ್ರೆಂಡ್ ಥರ ಸ್ವಲ್ಪ, ಅವನಿಗೆ ಕಾಲ್ ಮಾಡಿದ್ದೀನಿ, ಅಣ್ಣ ಈ ಥರ ಆಗಿದೆ, ಬೇಗ ಎಮರ್ಜೆನ್ಸಿ ಒಂದು ಆ್ಯಂಬುಲೆನ್ಸ್ ಕಳಿಸ್ಕೊಡಿ ಅಂತ. ಅವನೇ ಮಾತಾಡಿ ಎಲ್ಲ ಈ ಕಡೆ ಆ್ಯಂಬುಲೆನ್ಸ್ ಕಳಿಸಿದ್ದಾರೆ ಎಲ್ಲ.
GR orthopaedics Kolar ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಯಾ
ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರಾ?
ಹಾಂ, ಮತ್ತು ಇಲ್ಲಿಂದ ಇದು SNR hospital ತೊಗೊಂಡೋಗಿತ್ತು. 12:30 ಆಗಿತ್ತು ಆ ಟೈಮಲ್ಲಿ.
ಎಷ್ಟೊತ್ತಿಗೆ ಡೆತ್ ಆಗ್ಬಿಡ್ತು?
ಹಾಂ, ಡೆತ್ ಆಗಿತ್ತು.
ಯಾರು ಏನಾದ್ರು ಹೇಳಿದ್ರಾ?
ಏನು ಹೇಳಿಲ್ಲ, ಇಲ್ಲೇ ರೂಮ್ ಹತ್ರ ಬಂದು ಡೋರ್ ಉಡ್ಸಿದ್ದಾರೆ. ಮತ್ತು ಅವ್ನ ಫ್ರೆಂಡ್ ಇತ್ತು, ಅವ್ನಿಗೆ ಹೇಳಿದರೆ ನೀರು ಅವ್ನು ನೀರು ಕುಡಿಸ್ದ. ಆಮೇಲೆ ಸೆನ್ಸ್ಲೆಸ್ ಆಯಿತು.
ಅಲ್ಲ, ಅವರು ಯಾರಿಗಾರು ಹಿಂದ್ಗಡೆ ಏನೋ ದ್ವೇಷ ಅದು ಇದು ಏನಾರು ಹೇಳ್ಕೊಂಡಿದ್ದ?
ಇಲ್ಲ ಇಲ್ಲ, ನಾನು ಫ್ರೆಂಡ್ ಥರ ಅವನು ಒಳ್ಳೆ ಹುಡುಗ ಥರ.
ಎಷ್ಟು?
ಹಾಂ, ಏನಂದ್ರೆ ಜಗಳ ಏನಿಲ್ಲ ಮಾಡೋಲ್ಲ ಅವನು.
ಹ್ಞೂ.
ಹಾಂ, ಡ್ಯೂಟಿ ಬರ್ತಾಯಿತ್ತು, ಡ್ಯೂಟಿಯಿಂದ.
ಇವ್ರು ಬಂದು ಎಷ್ಟು ದಿನ ಆಗಿತ್ತು?
4 ತಿಂಗಳಾಯಿತು.
ಅವನು ವೆಸ್ಟ್ ಬೆಂಗಾಲಿನ?
ವೆಸ್ಟ್ ಬೆಂಗಾಲ್.
ಏನೋ ಹುಡುಗಿ ವಿಚಾರ ಏನಾರು ಇತ್ತಾ?
ಹುಡುಗಿ ಏನಿಲ್ಲ ಸರ್, ಹುಡುಗಿ ಏನಿಲ್ಲ.
ನೀವು ಯಾರು ನೋಡಿಲ್ವಾ? ಯಾರು ಬಂದು ಹೋದವ್ರು ಯಾರು ಏನು ಅಂತ ಗೊತ್ತಿಲ್ಲ ನಿಮಗೆ?
ಇಲ್ಲ, ಯಾರೂ ನೋಡಿಲ್ಲ.
ಇವರು ಯಾರು ನೋಡಿದಾರಾ?
ಅವನ ಹತ್ರ ಮೊಬೈಲ್,
ಎಲ್ಲ ರೂಮ್ ಒಳಗಡೆ ಇತ್ತು. ಆ ಟೈಮಲ್ಲೇ ಮಳೆ ಬರ್ತಾಯಿತ್ತು.
ಅಲ್ಲಿ ಮೊಬೈಲ್ ಏನೋ ಇರಲಿಲ್ಲ ಅಂತ.
ಮೊಬೈಲ್ ಇತ್ತು ಅವನ ಹತ್ರ. ಡ್ಯೂಟಿಯಿಂದ ಬಂದು ಅವನ ಅಪ್ಪಕ್ಕೆ ಕಾಲ್ ಮಾಡಿದ್ದಾರೆ 10:30.
ಹಾಂ ಹಾಂ.
ಅಂದರೆ ನಾನು ಡ್ಯೂಟಿ ಮುಗಿಸ್ಕೊಂಡು ಡೇಟ್ ಆದಮೇಲೆ ಮೊಬೈಲ್ ಸಿಕ್ಕಿಲ್ಲ.
ಬಟ್ ರಾತ್ರಿ ಡೆತ್ ಆದಮೇಲೆ ಮೊಬೈಲ್
ಹಾಂ.
ಆ್ಯಕ್ಚುಲಿ ರಾತ್ರಿ 11:30ಗೆ ಈ ರೂಮ್ ಹುಡುಗರು ನಮಗೆ ಕಾಲ್ ಮಾಡಿದರು, ಸರ್ ಈ ಥರ ಯಾರೋ ಚಾಕು ಆಗಿಬಿಟ್ಟಿದ್ದೆ, ನಾವು ಡಾಕ್ಟ್ರ್ ಹತ್ರ ಹೋಗಬೇಕು. ಅದಕ್ಕೆ ನಾನು ಫಸ್ಟ್ ಕನ್ಫರ್ಮ್ ಮಾಡಿದ್ದೆ ಯಾವ ಹುಡುಗ ಅಂತ. ತಿರ್ಗಿ ಅವರು ID card ಕೇಳಿಸಿದ್ರು, ನಮ್ಗೆ ಗೊತ್ತಾಯಿತು ಅವ್ರು ನಮ್ಮ ಕಾಂಟ್ಯಾಕ್ಟ್ ಅಂತ. ತಿರ್ಗಾ ಅವರು ಫೋನ್, ನಾನು ತಿರ್ಗಾ ಫೋನ್ ಮಾಡಿದ್ದೆ, ಇಲ್ಲಿಗೆ ಹೋಗ್ತಾ ಇದ್ದೀರಾ ಯಾವ ಹಾಸ್ಪಿಟಲ್ಗೆ? ಅವ್ರು ಹೇಳಿದ್ರು ನಾವು SNR ಹೋಗ್ತಾ ಇದ್ದೀವಿ. ನಾನು ಹಿಂದೆ ನಾವು ಆಫೀಸಿಂದ ಗಾಡಿ ಹಾಕ್ಕೊಂಡು ಹೋದರು. ಅಲ್ಲಿಗೆ ಹೋಗಿದ್ದರೆ ಡಾಕ್ಟ್ರು ಹೇಳಿದರು ಎಕ್ಸ್ಪೈರ್ ಆಗಿದೆ.
ಇಲ್ಲೇ ಇಲ್ಲೇ ಆಗೋಗಿದೆ.
ಇಲ್ಲಿ ಆಗಿ ಹೋಗಿದ್ದೆ, ಅಲ್ಲಿ ಹೋಗಿದ್ದೆ ಅದೇನು ಹೇಳಿಲ್ಲ, ಬಟ್ ನಾನು ಹೋಗೋ ಟೈಮ್ಗೆ ಆಗಿದೆ.
ಅವ್ನು ಮಾತಾಡಿದ್ನಾ?
ಇಲ್ಲ, ನನ್ನ ಹತ್ರ ಏನು ಮಾತಾಡಿಲ್ಲ.
ಏನಾಗಿದೆ ಅಂತ ನಿಮಗೆ ಏನು ಅನಿಸ್ತಾ ಇದೆ?
ಅನಿಸ್ತಾ ಅಂದರೆ ನೋಡಿ, ಪಾಪ ದೂರದಿಂದ ಬಂದಿರ್ತಾರೆ ಡ್ಯೂಟಿ ಮಾಡೋಕ್ಕೆ, ಇಲ್ಲಿ ಸಂಪಾದನೆ ಮಾಡೋಕ್ಕೆ, ಇಂಥ ಆಗಬಾರ್ದಕ್ಕಿತ್ತು.
ಅಲ್ಲ, ಏನಾಯಿತು ರಾತ್ರಿ?
ಯಾರು ಇದು ಮಾಡೋದು ಏನಾದರೂ?
ಏನೋ ನಮಗೇನು ಇಲ್ಲ, ಯಾಕಂದರೆ ನಾವು ಆ್ಯಕ್ಚುಲಿ ಇಲ್ಲಿ ಇರಲ್ಲ, ನಾನು ವೆಸ್ಟ್ ಬೆಂಗಾಲಾಗ ಇರೋದು. ಯಾವುದೋ ಆಫೀಸ್ ಕೆಲಸಕ್ಕೆ ಬಂದಿದ್ದೀನಿ ಇಲ್ಲಿ. ಇಲ್ಲಾಂದರೆ ನಾವು ಕೆಲಸನೂ ಇರೋದು ಅಲ್ಲಿ. ಅಲ್ಲಿ ಕ್ಯಾಂಪಸ್ ಮಾಡಿಕೊಂಡು ಇಲ್ಲಿಗೆ ರಿಕ್ರೂಟ್ಮೆಂಟ್ ಕಳಿಸೋದು.
ಅವನು ವೆಸ್ಟ್ ಬೆಂಗಾಲೇನಾ?
ಹ್ಞೂ, ಅವ್ರನ್ನೂ ವೆಸ್ಟ್ ಬೆಂಗಾಲ್.
ಹಾಂ, ಅಲ್ಲಿ ಎಲ್ಲಿ?
ಅಲ್ಲಿ ಅಂದರೆ ಪೂರ್ವ ಮೇದಿನಿಪುರ ಅಂದರೆ ಡಿಸ್ಟಿಕ್ ಬರುತ್ತೆ, ಸಬ್ ಡಿಸ್ಟಿಕ್ ಬಂದುಬಿಟ್ಟು ಕೋಲಾಘಾಟ್.
ಓಕೆ, ಇವ್ರ ಅಪ್ಪ ಅಮ್ಮ?
ಇದ್ದಾರೆ, ಅಪ್ಪ ಇವತ್ತು ಬರ್ತಾ ಇದ್ದಾರೆ.
ಅವ್ರು ಏನು ಮಾಡ್ತಾರೆ, ಏನು ಯಾರು?
ಅದು ಒಂದು ಗೊತ್ತಿಲ್ಲ, ಬ್ಯಾಕ್ಗ್ರೌಂಡ್ ಗೊತ್ತಿಲ್ಲ.
ಅಲ್ಲ, ನಿಮ್ಮ ಕಾಂಟ್ರಾಕ್ಟ್ ಥ್ರೂನೇ ಬಂದಿರೋದಾ?
ಹ್ಞೂ, ಅದು ಯಾಕಂದ್ರೆ ನಾವು ಫೋನ್ ಮಾಡ್ತಾರೆ, ನಮ್ಮ ನಂಬರ್ ಎಲ್ಲ ಇರ್ತಾರೆ. ಸರ್ ವ್ಯಾಕೆನ್ಸಿ ಇದ್ದ ನಾವು ಹೋ ಅಂದರೆ ಬಂದುಬಿಡ್ತಾರೆ. ಸರ್ ಹಿಂಗೂ ಫೋನ್ ಮಾಡಿ ಬಂದಿರ್ತಾರೆ ಅವರು. ಬಂದಾಗ ನಾವು ಜಾಯ್ನಿಂಗ್ ಮಾಡಿಸಿದ್ದೀವಿ.
ಯಾವ ಕಂಪ್ನಿ ಏನು ಮಾಡಿಸಿದ್ರಿ?
ಟಾಟಾ ಎಲೆಕ್ಟ್ರಾನಿಕ್ಸ್.